Hello guys, welcome back to my new vlog. ಇವತ್ತು ಭಾಳ ದಿನ ಆದ್ಮೇಲೆ ವಿಡಿಯೋ ಮಾಡಾಕುಂತೀನಿ. ಭಾಳ ದಿನ ಆದ್ಮೇಲೆ ನೀವು ಬೈಬೋದು ನನಗೆ, ಭಾಳ ದಿನ ಆದ್ಮೇಲೆ ಬೈಬೋದು ನೀವು ನಮಗೆ, ಹಂಗ ಹಿಂಗ ಅಂತಂದು. ಇವತ್ತೇನಪ್ಪಾ ವಿಶೇಷ ಕಾರಣ ಅಂತಂದ್ರೆ ಮಾಡೋದು ನಮ್ಮ ಹುಕ್ಕೇರಿ ಮಠ ಜಾತ್ರೆ 25ನೇ ತಾರೀಕಿಂದ ಸ್ಟಾರ್ಟ್ ಆಗೈತಿ. ಬಟ್ ನಾವು ಮಾಡಾಕುಂತೀವಿ ಇವತ್ತು 28. ನೋಡ ಅಂತ ದಿನ ಒಂದೊಂದು ಲಾಗ ಮಾಡ್ತಾನೆ, ಮಾಡಕ್ ಟ್ರೈ ಮಾಡ್ತಾನೆ. ಇವತ್ತು ಯಾಕಪ್ಪ ಲಾಗ್ ಮಾಡಾಕುಂತೇನೆ ಅಂತಂದ್ರೆ ನಮ್ದು ಮೈಸೂರು ಮಹಾರಾಜರು ಬರಾಕುಂತಾರ ಇವತ್ತ, ಮತ್ತ ನಮ್ಮ ಪ್ರಾಣೇಶ್ವರ ಬರಾಕುಂತಾರ, ಗವಿಮಠ ಅಜ್ಜಾರ್ ಬರಾಕುಂತಾರ. ನೆಕ್ಸ್ಟ್ ನಾವು ಯಾರ್ಯಾರು ಬಂದೇವಪ್ಪ ಅಂತಂದ್ರ ನಮ್ಮ ಇನ್ನೊಬ್ರು ಹಾವೇರಿ ಲಾಗರ್ ನೋಡ್ರಿ, ಅವರು ಲಾಗ್ ಮಾಡ್ತಾರಲ್ಲ ರವಿ ಅಂತಂದ್ರೆ ಐಡಿ ಮೆನ್ಷನ್ ಮಾಡ್ತಾರಂತ ನೋಡಂತಿ ಬರ್ರಿ, ಸಿಗ್ತಾನಂತ ಒಂದೊಂದ್ ಒಂದೊಂದ್ ತೋರಿಸ್ತಾನಂತ ಬರ್ರಿ. ಶಕ್ತಿ ಒಳಗೆ ವಿಡಿಯೋ ಮಾಡಾಕಂತಾನ ನೋಡ್ಬೋದು ನೀವು ಸ್ಟೇಜ್ ಹಂಗ ಹಾಕ್ಯಾರ ಅಂತಂದ್ರೆ ತೋರ್ಸಿದ್ದಿಲ್ಲ, ಲಾಗ್ ಮಾಡಕ್ ಆಗಿದ್ದಿಲ್ಲ ನನಗ. ನೋಡ್ಬೋದು ನೋಡ್ರಿ ಫುಲ್ ಕ್ರೌಡ್ ಹಂಗೈತಿ. ಇದೀಗ ಈಗೇನ್ ಖಾಲಿ ಐತಲ್ರಿ ಇದೆಲ್ಲ ಊಟ ಫುಲ್ ತುಂಬತೈತಿ ಇದೆಲ್ಲ ಫುಲ್ ಈ ಕಡೆ ಎಲ್ಲ ತುಂಬತೈತಿ, ಈ ಕಡೆ ಅಂತ ಮುಂದೆಲ್ಲ ತುಂಬೈತಿ, ಈ ಕಡೆ ಎಲ್ಲ ಫುಲ್ ತುಂಬತಂತ ಈಗ ತೋರಿಸ್ತಾನಂತ ನೋಡೋಣ ಬರ್ರಿ. ಕೆ ಎಸ್ ಹನುಮಂತಪ್ಪ ಅವ್ರು ಕೂಡ ನಮ್ಗೆ ಇವತ್ತ. ಇವ್ರು ಇನ್ಸ್ಟಾಗ್ರಾಮ್ 125K followers ಅದಾರ ನಮ್ಮ ಹಾವೇರಿ ಇವ್ರು. ನೋಡ್ರಿ ನಮ್ಮ ಸರ್ ನೋಡ್ರಿ, ಸರ್ ಸಿಕ್ಕಿ ಬಹಳ ಖುಷಿ ಆಗೈತೆ ನಮಗ.
Thank you.
Sir ನಮಗೂ ಸ್ವಲ್ಪ ಸಪೋರ್ಟ್ ಇರಲಿ ಸರ್.
ಖಂಡಿತ ಖಂಡಿತ ಬ್ರದರ್, ಖಂಡಿತ ಸಪೋರ್ಟ್ ಮಾಡೋಣ.
Thank you, thank you.
ಒಳ್ಳೊಳ್ಳೆ ಮೆಸೇಜ್ ಕೊಡುವಂತ ವಿಡಿಯೋ ಮಾಡಿ, ಪಬ್ಲಿಕ್ ಒಳ್ಳೇದಾಗಂತ ವಿಡಿಯೋ ಮಾಡಿ.
Thank you sir. ಮಠ ಅಜ್ಜಾರ್ ಬಂದ್ರೆ
ಪ್ರಾರಂಭವಾಗಿ ಸುವರ್ಣ ಸಂಭ್ರಮದಲ್ಲಿ ಇವತ್ತು ಬೆಳಗ್ಗೆ ಆ ಎಲ್ಲ ಹಿರಿಯ ವಿದ್ಯಾರ್ಥಿಗಳನ್ನ ವಿದ್ಯಾಪೀಠದ ಅಡಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಗಿದೆ. ಜೋರಾದ ಭಕ್ತಿಯ ಚಪ್ಪಾಳೆಯೊಂದಿಗೆ ಇವತ್ತಿನ ಎಲ್ಲ ಪರಮ ಪೂಜ್ಯರನ್ನ, ಮೈಸೂರು ಒಡೆಯರನ್ನ ಸ್ವಾಗತಿಸಿಕೊಳ್ಳೋಣ.
ನಮ್ಮ ಮೈಸೂರು ಯದುವೀರ ಒಡೆಯರು ಬಂದ್ರೀಗ ನೋಡ್ಬೋದು.
ಮಹಾಸನ್ನಿಧಿಯವರನ್ನ ವೇದಿಕೆಗೆ ಬರಮಾಡಿಕೊಳ್ಳಬೇಕು. ನಮ್ಮ ನಾಡಿನ ಅತ್ಯಂತ ಘನತೆಯುತ ಪೀಠ.
ಹನುಮಂತರಾಯವರು ಕೂಡ.
ನಮ್ಮ ಬೊಮ್ಮಾಯಿಯರು ಸರ್ ಬಂದಾರ ಈಗ.
ಜೋರಾದ ಚಪ್ಪಾಳೆಯೊಂದಿಗೆ ಮೈಸೂರು ಮಹಾರಾಜರನ್ನ ಸ್ವಾಗತಿಸೋಣ. ಅದೇ ರೀತಿಯಾಗಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರನ್ನು ಕೂಡ ನಾವು ಸ್ವಾಗತಿಸೋಣ.
ಕನ್ನಡಿಗ ಪೇಜ್ನವ್ರು ಬಂದಾರ ಈಗ.
ಮಾರ್ಗದರ್ಶಕ ಗುರುಗಳಾಗಿರ್ತಕ್ಕಂತಹ
ಶ್ರೀಮಂತ
ಯದುವೀರ್ ವಿಡಿಯೋ ಇಷ್ಟು ಹತ್ರದಿಂದ ಫಸ್ಟ್ ಟೈಮ್ ನೋಡಾಕುಂತ ನಾನು.
ಸ್ವಾಗತಿಸ್ಕೊತಾ ಇದ್ದಾರೆ. ಉಳಿದಂತೆ ಎಲ್ಲ ಪರಮ ಪೂಜ್ಯರನ್ನು ಸ್ವಾಗತಿಸ್ಕೊತಾ ಇದ್ದಾರೆ. ಇದೀಗ ಸ್ವಾಗತ ಗಿರೀಶ್ ಪುಟ್ಟ ಅವರು, ನಗರಸಭೆ ಸದಸ್ಯರಿಂದ.
ಸ್ವಾಮಿಯರು ಬಂದ್ರೆ.
ಸನ್ಯಾಸ ದೀಕ್ಷೆ ನಮ್ಮ ಸದಾಶಿವ ಸ್ವಾಮಿಯವರು ಕೊಟ್ಟಿದ್ದೀವ್ರ ನೋಡ್ರಿ.
ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ಹಾವೇರಿ ನೆಲದವರು, ಯಾಲಕ್ಕಿ ಪಂಪಿನವರು, ಜೋರಾದ ಚಪ್ಪಾಳೆಯೊಂದಿಗೆ ಬಸವರಾಜ ಬೊಮ್ಮಾಯಿ ಅವರನ್ನು ತಾವು ವೇದಿಕೆಗೆ ಬರಮಾಡಿಕೊಳ್ಳಬೇಕು. ಅಮೃತ ಮಹೋತ್ಸವ ಎಲ್ಲ ಒಂದು
ಕಾರ್ಯಕ್ರಮ ಎಷ್ಟು ಜಾಗೃತಿಯಾಗಿದೆ ನೋಡಿ. ನಿಮ್ಮನ್ನು ನೋಡಿದ್ರೆ ಇಷ್ಟು ಥಂಡ್ಯಾಗ ಯಾರ ಕೂಡ್ತಾರ? ನೀವು ಯಾರು ಯಾರು ಕರೆದ್ರು ಬರೋದಿಲ್ಲ. ಇಷ್ಟು ಥಂಡ್ಯಾಗೆಲ್ಲ ಕುಂತಿರಿಲ್ಲ ನಾಲ್ಕು ಮಾತುಗಳನ್ನ ಕೇಳಿ. ಇದೆಲ್ಲ ಪೂಜ್ಯರ ಅವರ ಪ್ರವಚನದ ಒಂದು ಫಲ ಏನಂದ್ರೆ ನಿಮ್ಮ ಮುಖದೊಳಗಿನ ನಗೆಯೇ, ನಿಮ್ಮ ಉತ್ಸಾಹವೇ ಅದರ ಫಲ ತೋರಿಸ್ತಾ ಇದೆ. ಇಲ್ಲೆಲ್ಲ ಕೇಳಬೇಕು ನಾಲ್ಕು ಒಳ್ಳೆ.
ಯಾರು ದಯಮಾಡಿ ಅಡ್ಡಾಡಕ್ ಹೋಗ್ಬೇಡ್ರಿ.
ಕಡೆ ಕುಂತು ಕೇಳ್ರಿ. ನೀವು ಪುಣ್ಯವಂತರು, ಒಬ್ರಿಗೊಬ್ರು ಹಚ್ಕೊಂಡು ಕುಂತೀರಿ, ಬೆಚ್ಚಗೈತಿ ನಿಮ್ಗೆ. ಇಲ್ಲಿ ಮ್ಯಾಗ ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟ ಐತ್ರಿ. ಅದ್ರಾಗ ತಲೆ ಒಂದು ಗುಂಡಾಗೈತಿ ನಂದು. ಹೀಗಾಗಿ ಚಳಿಗೆ ಕಾದ್ ಕಾದ್ ನಮ್ಮ ಪಾಳೆ ಏನು ಬರ್ತೈತೋ ಏನು ಶಿವರಾತ್ರಿ ಆಕೈತೋ ಇವತ್ತು ಅಂತ ಅನಿಸಿತ್ತು. ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ
ಐಡಿ ಚೇಂಜ್ ಮಾಡೋದಾತು, ಬರೀ ಇದೇ ಮಾಡೋದಾತು, ಬರೀ ಇಂಥವ ಒಣವು ಬಾಯ್ಲಿ. ದೀಪಣ್ಣ, ನಮ್ಮ ಹಾವೇರಿ ಹುಕ್ಕೇರಿಮಠ ಜಾತ್ರೆ ಹೆಂಗ ಅನ್ಸಾಕೊಂಡೈತಿ?
ಸ್ವಾಗತಕ್ಕಾಗಿ ವೇದಿಕೆಗೆ ನಾವು ಅವರನ್ನ ವಿಶೇಷವಾಗಿ ಸ್ವಾಗತಿಸಿಕೊಳ್ಬೇಕು.
ನಾ ಹೇಳಿದ್ರೆ ತಪ್ಪಾಕೈತಿ, ತುಂಬ ತೋರಿಸ್ತೀನಿ.
ಅಪ್ಪವರನ್ನ, ಪೂಜ್ಯರಿಗೆ, ಗಣ್ಯಮಾನ್ಯರಿಗೆ, ತಮ್ಮೆಲ್ಲರಿಗೆ ಶರಣು ಶರಣ.
ಇದನ್ನ ನಾನು ಹೇಳಿದ್ರೆ ತಪ್ಪಾಕೈತಿ. ಇಷ್ಟು ಜನಸಂಖ್ಯೆ ನೋಡಿ ನೀವು ನೋಡ್ಬೋದು ಹಾವೇರಿ ಜಾತ್ರೆ ಹೆಂಗ ಆಗತೈತಿ ಈ ವರ್ಷ ಅಂತೇಳಿ.
ದಯವಿಟ್ಟು ಗಲಾಟೆ ಮಾಡಬಾರ್ದು. ಈ ಕಡೆ ಚೇರ್ಗಳು ಇಲ್ಲಿ ಶಾಂತತೆಯನ್ನು ಕಾಪಾಡ್ಕೊಳ್ಬೇಕು.
ಚೇರ್ನ ಮತ್ತೆ
ನಿನ್ನೆಯ ದಿನ ಹಾವೇರಿಯ ಇತಿಹಾಸದಲ್ಲಿ
ಅಣ್ಣ ಫುಲ್.
ತೊಗೊಂಬಂದೇವಿ, ಮತ್ತೆ ಎರಡು ಟಿಪ್ಪರ್ ಚೇರ್ ತಂದೇವಿ.
ಬಂಗಾರದ ಅಕ್ಷರಗಳಲ್ಲಿ ಬರೆದಿಡುವಂತಹ ಒಂದು ಕಾರ್ಯಕ್ರಮ ಜರುಗಿತು.
ಜನ ಸಾಗರನ ಇಲ್ಲಿ ಬರ್ತಾ ಐತಿ.
ನಾನು ಹೃದಯ ತುಂಬಿ ಆ ಮಾತನ್ನ ಹೇಳಬೇಕು.
ನಾವೆಲ್ಲ ನಮ್ಮ ಸೇವೆ ಕೈ ಮೀರಿ ಸೇವೆ ಮಾಡಕತ್ತೀವಿ, ಆದ್ರೂ ಆಗ್ತಾ.
ಇಂಗ್ಲಿಷ್ನಲ್ಲಿ ನಮ್ಮ ಬಲಭಾಗದಲ್ಲಿರುವಂತಹ ಸದ್ಭಕ್ತರು ಇಲ್ಲಿ ಬಲಭಾಗಕ್ಕೆ ಬರ್ರಿ ಅಂದ್ರೆ ಇಲ್ಲಿ ಸಾಕಷ್ಟು ಆಸನಗಳ ವ್ಯವಸ್ಥೆ ಇದೆ.
ಹಾವೇರಿಯ ಹುಕ್ಕೇರಿ ಮಠದ ಜಾತ್ರೆ ಅಭೂತಪೂರ್ವವಾಗಿ ನಮ್ಮ ಪರಮ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರು ಈ ಒಂದು 50ನೇ ವರ್ಷದ ಸುವರ್ಣ ಮಹೋತ್ಸವದ ಅಂಗವಾಗಿ ರಜತ ತುಲಾಭಾರ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ.
ದಯವಿಟ್ಟು ಈ ಕಡೆಗೆ ಬರುವಂತ ಪ್ರಯತ್ನವನ್ನು ಮಾಡ್ರಿ. ಅಲ್ಲಿ ಕೂತ್ಕೊಂಡ್ರಿ ಅಂದ್ರೆ ಸ್ವಲ್ಪ ರಶ್ ಆಗ್ತದೆ, ಗೊಂದಲ ಆಗ್ತದೆ, ಗೊಂದಲ ಆಗ್ತದೆ.
ಸಾವಿರಾರು ಭಕ್ತಗಣ ಇವತ್ತು ನಮ್ಮ ಹಾವೇರಿ ಜಿಲ್ಲೆಗೆ ಆಗಮಿಸ್ತಾ ಇದೆ.
ದಯವಿಟ್ಟು ತಾವು ಎಲ್ಲೆಲ್ಲಿ ಸ್ಥಳಾವಕಾಶ ಇರ್ತದೆ ಅಲ್ಲಿ ಬಂದು ಕೂತ್ಕೊಳ್ರಿ.
ಐತಿಹಾಸಿಕವಾಗಿ ನಮ್ಮ ಹಾವೇರಿ ಹುಕ್ಕೇರಿ ಮಠಕ್ಕೆ ಬರ್ತಕ್ಕಂಥ ಭಕ್ತರು ಈ ಒಂದು ಹಾವೇರಿ ನಗರವನ್ನ ಮತ್ತು ಮಠವನ್ನ ಮೇಗೆ ಆಕಾಶದಿಂದ ನೋಡ್ಬೇಕು ಅನ್ನೋ ದೃಷ್ಟಿಯನ್ನ ಇಟ್ಕೊಂಡು ಹೆಲಿಕಾಪ್ಟರ್ ವ್ಯವಸ್ಥೆಯಿಂದ ಹಿಡಿದು ಈ ಜಾತ್ರೆಯನ್ನ ಅಭೂತಪೂರ್ವವಾಗಿ, ಐತಿಹಾಸಿಕವಾಗಿ ಬಹಳ ಅಭೂತಪೂರ್ವವಾಗಿ ಮತ್ತು ಒಂದು ಭಕ್ತರಿಗೆ ವಿಶೇಷವಾಗಿ ಪ್ರಸಾದದ ವ್ಯವಸ್ಥೆ ಆಗಿರಬಹುದು ಮತ್ತು ರಸಮಂಜರಿ ಕಾರ್ಯಕ್ರಮಗಳು, ವಿವಿಧ ಮಠಾಧೀಶರ ಪ್ರವಚನ ಸೇರಿದಂತೆ ಬಹಳ ಅವಿಸ್ಮರಣೀಯವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ಹಾವೇರಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಾವೇರಿಯ ಇತಿಹಾಸದಲ್ಲಿ ನ ಭೂತೋ ನ ಭವಿಷ್ಯತಿ ಎನ್ನುವಂತೆ ಒಂದು ಕಾರ್ಯಕ್ರಮ ನಡೆದೇ ಬಿಡ್ತಾ ಇದೆ. ಪರಮ ಪೂಜ್ಯರಿಗೆ ಗುರುವಂದನ ಸಲ್ಲಿಸುವಂತ ಕಾರ್ಯಕ್ರಮ ನಡೀತಾ ಇದೆ. ಅತ್ಯಂತ ಅಪರೂಪವಾದ ಕಾರ್ಯಕ್ರಮ ವೇದಿಕೆ ಮೂಲಕ ಅನಾವರಣಗೊಳ್ತಾ ಇದೆ. ಎಲ್ಲ ಮಹನೀಯರಿಗೆ ನನ್ನ ಶರಣು ಶರಣಾರ್ಥಿಗಳು. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ದುಂಡಸಿಯ ಪರಮ ಪೂಜ್ಯ ಮಹಾಸ್ವಾಮೀಜಿಯವರಿಗೆ, ಬೊಮ್ಮನಹಳ್ಳಿಯ ಪರಮ ಪೂಜ್ಯ ಮಹಾಸ್ವಾಮೀಜಿಯವರಿಗೆ ಭಕ್ತಿಯಿಂದ ಸ್ವಾಗತವನ್ನು ಹೇಳಿ, ಹಾಗೇನೆ ರುದ್ರಪ್ಪ ಲಮಾಣಿ ಸರ್ ಅವರು ಹಿರಿಯರು, ಅಪರೂಪದ ಸರಳ ಸಜ್ಜನಿಕೆಯ
ಅದಕ್ಕೋಸ್ಕರ ಎಲ್ಲ ಭಕ್ತಾದಿಗಳು ಬಂದು ಈ ಒಂದು ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕೆಂದು ವಿನಂತಿ. ಧನ್ಯವಾದಗಳು.
ನಮ್ಮೂರಿನ ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸುತ್ತಿದ್ದೇವೆ. ಈ ಸಲ ಏನು ಮುಖ್ಯವಾದ ಕಾರಣ ಎಂದರೆ 50ನೇ ವರ್ಷದ ಸುವರ್ಣ ಮಹೋತ್ಸವ ಮತ್ತು ಸ್ವಾಮೀಜಿಗಳಿಗೆ ಬೆಳ್ಳಿ ತುಲಾಭಾರ ಮಾಡ್ತಿದ್ದೀವಿ. ಹೀಗೆ ತುಂಬ ಜನರು ನಮಗೆ ಈ ಮಹೋತ್ಸವವನ್ನು ಆಚರಿಸೋಕ್ಕೆ ಎಲ್ಲರೂ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಭಕ್ತರು ಬರಬೇಕಾಗಿ ವಿನಂತಿ.
ಅನ್ನದಾಸೋಹದ ಕಡೆ ಹೊಂಟೇವಿ ವಿಡಿಯೋ ಮಾಡಾಕ. ನಾವಂತೂ 20ನೇ ತಾರೀಕಿಂದ ಸ್ಟಾರ್ಟ್ ಆಗೈತಿ ಅನ್ನದಾಸೋಹ. 9ನೇ ತಾರೀಕಿಂದ ಅನ್ನದಾಸೋಹ ಸ್ಟಾರ್ಟ್ ಆಗೈತಿ. ಗ್ರೌಂಡ್ನಾಗ 25ನೇ ತಾರೀಕಿಂದ ಸ್ಟಾರ್ಟ್ ಆಗೈತಿ. ರಾತ್ರಿ 12 ಅಲ್ಲಿ 1 ಗಂಟೆ ಅಲ್ಲಿ ಎಷ್ಟೋ ಲಕ್ಷಾಂತರ ಭಕ್ತರಿಗೆ ಒಟ್ಟ ಅನ್ನದಾಸೋಹ ಇಲ್ಲ ಅಂತಂದಿಲ್ಲ. ಮಠದವ್ರು ಅಷ್ಟು ಸೇವೆ ಸಲ್ಲಿಸ್ಕೊಂತ ಬಂದಾರ. ತೋರ್ಸನಿ ಯಾ ನಮ್ನಿ ಇಲ್ಲಿ ಅನ್ನದಾಸೋಹ ಮಾಡಾಕುಂತಾರ ಅಂತಂದು. ಎಲ್ಲಾರು ನಮ್ಮರ ಅದಾರ. ನಾವು ಈಗ ಒಳಗ್ ಹೊಂಟೇವಿ, ಒಳಗ್ ಹೋಗಿ ತೋರ್ಸಣ ಬರ್ರಿ. ಇಲ್ಲಿ ಅಣ್ಣಾರು ಬರಾಕುಂತಾರ. ಹೌದು, ನೀವು ಹೆಂಗೈತಿ ಇಲ್ಲೆಲ್ಲ ಫುಲ್ ಎಷ್ಟೋ ಲಕ್ಷ ಭಕ್ತಾದಿಗಳಿಗೂ ಒಟ್ಟ ಅನ್ನದ ಕೊರತೆ ಇರಂಗಿಲ್ಲ. ಇದು ಸಾಂಬಾರ್, ಅಲ್ಲೂ ಐತಿ ಸಾಂಬಾರ್. ಅನ್ನ ನೀಡಾಕುಂತಾರ ಈಗ ಎಲ್ಲಾರು. ನೋಡ್ರಿ ಇಲ್ಲಿ ಎಷ್ಟು ಜನ ಕೆಲಸ ಮಾಡಾಕುಂತಾರ ಅಂದ್ರಿ ಇಲ್ಲಿ ಭಕ್ತಾದಿಗಳು. ನೋಡ್ಬೋದು ನೀವು ಎಲ್ಲಾರು. ನಮ್ಮ ಎಲ್ಲ ಕೇಳಿ ಕುಶಾಲ ಅಣ್ಣಾರು ಬಂದ್ರೆ ನೋಡ್ಬೋದು. ನೋಡ್ರಿ ಎಷ್ಟು ಸಾಂಬಾರ್ ನೋಡ್ರಿ ಎಷ್ಟು ಮಾಡ್ಯಾರ ಫುಲ್. ನೋಡ್ಬೋದು ನೀವು ಇಲ್ಲಿ ಆ ನಮ್ನಿ ಫುಲ್ ಆ ಕಡೆ ಆ ಕಡೆನೇ ತೋರಿಸ್ತಾರಂತ ಎಲ್ಲಾರ್ಗು ಹೆಂಗ್ ಊಟಕ್ಕೆ ನೀಡಾಕಂತಾರಂತ. ಕನ್ನಡ ಸಾಹಿತ್ಯ ಸಮ್ಮೇಳನದಾಗ ಈ ನಮ್ನಿ ಜನ ಇತ್ತು, ಈ ನಮ್ನಿ ಮಾಡಾಕಂತಿದ್ರ ಅಂತಂದ್ರೆ ನೋಡ್ಬೋದು. ಇಲ್ಲ ನೋಡ್ರಿ ಇಲ್ಲಿ ನಮ್ ಸಚಿನ್ ಅಣ್ಣಾರ ಅದಾರ. ಹಾ, ಹಾಯ್. ಇಲ್ಲಿ ರೇಷನ್ ಹಂಗ ಭಕ್ತಾದಿಗಳು ಒಂದೊಂದ್ ಹಳ್ಳಿಂದ್ರ ಒಂದೊಂದ್ ಕೊಟ್ಟ ಕೊಡ್ತಾರ. ನೋಡ್ಬೋದು ನೀವೀಗ. ನೋಡ್ರಿ ಇಲ್ಲಿ ಇಟ್ಟು ಅನ್ನಕ್ ಮಾಡಾಕೊಂತಾರ, ಆ ಕಡೆನೂ ಅನ್ನಕ್ ಮಾಡಾಕೊಂತಾರ. ನೋಡ್ರಿ ರಾತ್ರಿ 10 ಅಲ್ಲಿ 11 ಅಲ್ಲಿ 12 ಅಲ್ಲಿ ಫುಲ್ ಜನ ಅಂತೂ ಹಂಗೆ ಇರ್ತೈತಿ ಕ್ರೌಡ್. ನಮ್ ಸಿದ್ದು ಕಾಕ ಅದ ಇಲ್ಲಿ ಅದಾರ. ನೋಡ್ರಿ ಇಲ್ಲೆಲ್ಲ ಒಳಗ ಪೊಲೀಸರ ವ್ಯವಸ್ಥೆ ಐತಿ. ಈ ಕಡೆ ಫುಲ್ ನೀರು ಮತ್ತ ಅನ್ನಕ್ಕೆ ಇಡಾಕೊಂತಾರ. ಈ ಕಡೆ ಇಲ್ಲಿ ಇದು ಅನ್ನಕ್ಕೆ ಇಡಾಕೊಂತಾರ. ನೋಡ್ರಿ ಕ್ರೌಡ್ ಹೆಂಗ ಐತಿ ಹಂಗ ನೋಡು. ಇಲ್ಲಿಂತ್ರ ಡೆಡ್ ಎಂಡ್ ವರ್ಗು ಐತಿ. ಇಲ್ಲಿಂತ್ರ ಹಿಡಿದು ಇದು ಓಟು ಹುಡುಗರ್ದ. ಆ ಕಡೆ ಅನ್ನದ ವ್ಯವಸ್ಥೆ ಮಾಡಾಕೊಂತಾರ ಈ ಕಡೆ. ಇದಿಷ್ಟು ಹುಡುಗರ್ದ ಇಲ್ಲಿ. ಆ ಕಡೆ ಓಟು ಹೆಣ್ಮಕ್ಳಿಗೆ ಸಪ್ರೇಟ್ ಐತಿ. ಪ್ರತಿಯೊಬ್ಬರಿಗೂ ಹೋಳಿಗೆ ವ್ಯವಸ್ಥೆ, ಮನಿ ಮನಿ ಅಂತ್ರ ಎಲ್ಲಾರು ಹಳ್ಳಿ ಹಳ್ಳಿ ಅಂತ್ರ ಮನಿ ಮನಿ ಅಂತ್ರ ಹೋಳಿಗೆ ಮಾಡ್ಕೊಂಡ್ ಮಾಡ್ಕೊಂಡ್ ಎಲ್ಲಾರ್ಗು ಬಂದಾರ. ನೋಡ್ಬೋದು ಇಲ್ಲಿ ರೊಟ್ಟಿ, ಇಲ್ಲಿ ಪಲ್ಯ. ಕಂಟಿನ್ಯೂ 12 1 ಗಂಟೆ ಮಟನ್ ಹಿಂಗ ಇರ್ತೈತೆ ನೋಡ್ರಿ ಜನ. ಈ ಸಲ ನಮ್ಮ ಹಾವೇರಿದ ಇದು ಏನ್ ಗಿನ್ನಿಸ್ ರೆಕಾರ್ಡ ಇದೆ, ಅಷ್ಟ ಜನ ಕೂಡ್ಯಾರ ನೋಡ್ಬೋದು ನೀಗ.
ಫುಲ್ ದುಃಖ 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 ಅಂತ ನಮ್ಗ ಹೋಳಿಗೆ ಸಿಕ್ತೆ, ತಿನ್ನಾಕಂತೀವಿ. ನೋಡ್ರಲ್ಲ, ಹಂಗ ನೀಡದ ನೀಡದ ಜನ ಬಂದ ಬರ್ತೈತಿ, ಬಂದ ಬರ್ತೈತಿ. ಕ್ರೌಡ್ ನೋಡ್ಬೋದು ನೀವು, ಯಾವ ನಮ್ನಿ ಜನ ಐತೆ ಅಂತಂದು ಇಲ್ಲಿ. ನಿಮ್ಗೆ ಇನ್ಸ್ಟಾ 360 ಒಳಗೆ ತೋರಿಸ್ತೀನಿ ಎಲ್ಲ ಹೆಂಗ್ ಹೆಂಗ್ ಆಗೈತೆ ಅಂತಂದು, ಎಷ್ಟು ಜನ ಕೊಡೈತೆ ಅಂತ ತೋರಿಸ್ತಾನಂತ ಬರ್ರಿ ನಿಮ್ಗೆ. ಇಲ್ಲಿ ನೋಡ್ರಿ ರವೇಣಂದ ಪರಿಸ್ಥಿತಿ. ಎಲ್ಲಾರ್ಗು ಫಿಲ್ಟರ್ ನೀರಿನ ವ್ಯವಸ್ಥೆ ಐತಿ, ಸಾದಾ ಗಿದಾ ನೀರಿಲ್ಲ, ಎಲ್ಲಾರ್ಗು ಫಿಲ್ಟರ್ ನೀರಿನ ವ್ಯವಸ್ಥೆನ ಐತಿ, ನೋಡ್ಬೋದು ನೀವು. ಅಗ್ಗಲಿಂತ್ರ ಯಾವ ಹುಡುಗಿ ಜೊತೆ ಮಾತಾಡಕಂತಾನ ಗೊತ್ತಿಲ್ಲ, ಒಟ್ಟು ಮಾತಾಡಕಂತಾನ. ನಾವ್ ಬಂದಾಗೆ ಸೈಲೆಂಟ್.
ಯಾರ ಜೊತೆ ಮಾತಾಡ?
ಅಣ್ಣ, ಅಣ್ಣ, ಎಲ್ಲಿ ನಿಂತಿದ್ದ ಅಣ್ಣ? ಹಾ, ನಮ್ಮ ಬಾಲಾಜಿ ಅಣ್ಣ. ಅಣ್ಣ, ತಡಿ. ಅಣ್ಣ, ಎಲ್ಲಿ ನಿಂತಿದ್ದ ಅಣ್ಣ?
ಸ್ಟೇಜ್ ಮೇಲೆ.
ಸ್ಟೇಜ್ ಮ್ಯಾಗ ಅಂತಾರ, ಸೈಡ್ ಹೊರಗೆ ಹಚ್ಚಿದ್ನಿಲ್ಲ.
ನಮಗ್ ಸೈಡ್ ಕರ್ಸಿ ಅವ ಸ್ಟೇಜ್ ಮೇಲೆ ನಿಂತು.
ಹಾ, ಒಟ್ ಏನಾರ
ಕಿರಣ್ ಅಂತ ಹೇಳಿ ನಂಬರ್ ಬರಂತತಿ, ಆದ್ರ ನಂಬರ್ ಚೆಕ್ ಮಾಡ್ಬೇಕಾಗೈತಿ. ಹೆಸರು ಕಿರಣ್ ಅಂತ ಸೇವ್ ಮಾಡಿ ಯಾವ್ದಾರ ಬೇರೆ.
ಕಿರಣ ಕಿರಣ್ ಅಂತ ಸೇವ್ ಮಾಡಿ ಏನ್ ಮಾಡಕಂತಾನ ಗೊತ್ತಾಗಲ್ದು.
ಕಿರಣ್.
ಕಿರಣ್.
ಅದ
VIP ಒಳಗ್ ಬಂದೆ ನಾವು. ಆನ ಬುಡಿ ಬುಡಿ ಅಂತ VIP ಒಳಗ್ ಬಂದಿದೆ ಹೆಚ್ಚು, ಮತ್ ಬುಡಿ ಬುಡಿ ಅಂತ VIP ಒಳಗ್ ಬಂದೆ ನಾವು ಸೀದಾ ಇಲ್ಲೇ.
ಕೆಲಸ ಮಾಡಿ.
ಕೆಲಸ ಮಾಡಿ ಅದಕ್ಕೆ ಬಂದೆ. ಬಾಲಾಜಿ ಅಣ್ಣ ಅಂದ್ರೆ ಶಿಸ್ತು ಸೆಳೆದ ಸೆಳೆದ. ಆ ಎರಡನೇ ಸಲ ಊಟ ಬಾಲಾಜಿ ಅಣ್ಣಂದ. ನಮ್ ಗುಂಡನ್ ಮೂರನೇ ಸಲ ಆದ್ರೂ ನಾವೊಂದು ರೌಂಡ್ ಮೂರ್ ರೈಸ್ ಮುಂದೈತಣ್ಣ. ಊಟ ಮಾಡಿ ಸಿಗ್ತಾನಂತ ಬರ್ರಿ. ಇನ್ನೂ ಐತಿ ಜನ ನೋಡ್ರ ಅಲ್ಲೇ ಎಲ್ಲ ಹೊರ ಬರ ಆಗೋದು. ಫುಲ್ ಹೊಂಟತಿ. ನಾವೀಗ ಮನೆಗೆ ಹೊಂಟಿ 11:30 ಆತು. ತೀರೇನ್ರಿ 12 ಗಂಟೆ ಆತು. ಎಷ್ಟೊತ್ತಾನೆ ತಂಡ ತಂಡ ತಗೊಂಡ್ ನಮಗ. ಹಿಂಗ ಹೊಂಟಿ ಕತ್ಲೈತಿ ಇಲ್ಲೇ ಕಾಣಂಗಿಲ್ಲ. ಅಲ್ಲಿ ಹೊರಗೆ ಹೋಗಸ್ತ ಮತ್ತೆ ತೋರ್ತಾನ ಬರ್ರಿ. ಭರತ ಮತ್ತೆ ಮಲ್ಲಿಕಾರ್ಜುನ್ ಅವ್ರ ಗಾಡಿ ಮೇಲೆ ಹೊಂಟೀವಿ. ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ ನೋಡ್ರಿ. ನಮ್ಮಲ್ಲ ಸಾಹಸ ಮಾಡಿ ಮಾಡಿ ಮಲ್ಲ ಕಾಲ್ ತೆಗಿತಿ ಯವ್ವ, ಕಾಲ್ ತೆಗಿತಾನ್ರಿ ನಮ್ದು ಕಾಲ್ ತೆಗಿತಾರ ನೋಡ್ರಿ. ಹಂಗ ಹಂಗ ಫುಲ್ ಟ್ರಾಫಿಕ್, ಎಲ್ಲ ಎಲ್ಲಾ ಫಂಕ್ಷನ್ ಮುಗೀತೆ, ಫುಲ್ ಟ್ರಾಫಿಕ್. ಟ್ರಾಕ್ಟರ್ ಹಳ್ಳಿ ಅಂದ್ರೆ ಜನ ನೋಡ್ರಿ ಹೆಂಗ್ ಬಂದಾರ. ಬಿಡ್ರಿ ನಮ್ಮಲ್ಲ ಕಾಲು. ಓ ಭರತನ್ನ ಮನಿಗ್ ಬಿಟ್ಟೆ. See you in the next vlog. ಈ ವ್ಲಾಗ್ ನಾಳೆ ಬೆಳಗ್ಗೆ ಅಪ್ಡೇಟ್ ಮಾಡ್ತಾನಂತ ನೋಡ್ರಿ. ಈ ಸಲ ಭಾರಿ ಅಂದ್ರೆ ಭಾರಿ ಆಗೋದೈತಿ ನಮ್ಮ ಹುಕ್ಕೇರಿ ಮಠ ಜಾತ್ರೆ. ಬಾಯ್. ಸುಮ್ ಸುಮ್ಮನೆ ಆಗೋಂತಾರ. See you in the next vlog, guys. Bye bye.
Gowda ಬಂದ ನೋಡು, ನಾ ಕರ್ಕೋ.